ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕರ್ಕಾಟಕ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರ. ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಆಶ್ಲೇಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಿರ್ತವೆ. ಈಗ ತಿಳಿಯುವಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮುಖ್ಯವಾಗಿ ಈ ನವೆಂಬರ್ನಲ್ಲಿ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯ ಸ್ಥಿರತ್ವವಿರ್ತದೆ. ಈ ತಿಂಗಳು ಸಾಕಷ್ಟು ಪಾಸಿಟಿವ್ ಬದಲಾವಣೆ ಕಾಣ್ತಕ್ಕಂತಹ ಮಾಸ ಅಂತ ಹೇಳಬಹುದು. ಸುಖ ಶಾಂತಿಯಿಂದ ಇರ್ತೀರಿ. ಹೇಗಿರ್ತದೆ ಈ ನವೆಂಬರ್ ಮಾಸ ಎಂದು ಸಂಕ್ಷಿಪ್ತವಾಗಿ ತಿಳಿಯೋಣ. ಜನರಲಿ ಈ ಕರ್ಕಾಟಕ ರಾಶಿಯವರು ಶಾಂತಿ ಪ್ರಿಯರು. ಇವರಿಗೆ ಶತ್ರುಗಳ ಸಂಖ್ಯೆ ಕಡಿಮೆ ಇರ್ತದೆ. ತುಂಬ ಸೆನ್ಸಿಟಿವ್ ನೇಚರ್ ಇರ್ತದೆ. ಒಳ್ಳೆಯ ಕ್ರಿಯೇಟಿವ್ ನಾಲೆಡ್ಜ್ ಹೊಂದಿರ್ತಾರೆ. ಸೊ ಹೀಗೆ ಒಳ್ಳೆಯ ಪಾಸಿಟಿವ್ನೆಸ್ ಹೊಂದಿರತಕ್ಕಂತಹವರು ಈ ಕರ್ಕಾಟಕ ರಾಶಿಯವರು. ಈ ನವೆಂಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಮೇಜರಾಗಿ ಯಾವುದೇ ಆರೋಗ್ಯ ಸಮಸ್ಯೆಗಳು ಇಲ್ಲವೆಂದೇ ಹೇಳಬಹುದು. ಗುರುವು ನಿಮ್ಮ ರಾಶಿಯಲ್ಲಿರ್ತಾರೆ. ಮುಖ್ಯವಾಗಿ ಹನ್ನೊಂದು ನವೆಂಬರ್ವರೆಗೆ ನಿಮ್ಮ ರಾಶಿಯಲ್ಲಿದ್ದು ನಂತರ ವಕ್ರೀಕರಿಸಲಿದ್ದಾರೆ. ಕಳೆದ ಮೂರು ವರ್ಷಗಳ ನಂತರ ಗ್ರಹಗಳು ಈಗ ಪಾಸಿಟಿವ್ ಫಲಗಳನ್ನು ನೀಡಲಿದ್ದಾವೆ. ಸೊ ಈ ನವೆಂಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ವ್ಯಾಪಾರ, ಉದ್ಯೋಗ, ವಿದ್ಯೆ, ಕುಟುಂಬ ವಿಚಾರ ಹಾಗೆ ಇವರ ಒಂದು ಆರ್ಥಿಕ ಸ್ಥಿತಿ ಹೇಗಿರುತ್ತದೆ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಫಲಗಳನ್ನು ತಿಳಿಯುವ ಮೊದಲು ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಖ್ಯವಾಗಿ ಕಳೆದ ಮೂರು ವರ್ಷಗಳಿಂದ ಪೂರ್ಣಗೊಳ್ತಕ್ಕಂತಹ, ಅಂದರೆ ಈ ಹಿಂದೆ ಸಾಕಷ್ಟು ಬಾರಿ ಪ್ರಯತ್ನ ಪಟ್ಟರೂ ಸಹ ಕೆಲವೊಂದು ಕೆಲಸ ಕಾರ್ಯಗಳು ಪೂರ್ಣಗೊಂಡಿರೋದಿಲ್ಲ. ಅಂತಹ ಕೆಲಸ ಕಾರ್ಯಗಳು ಸಹ ಈಗ ಅವೆಲ್ಲವೂ ಕಂಪ್ಲೀಟ್ ಆಗುತ್ತವೆ, ಅಂದರೆ ಪೂರ್ಣಗೊಳ್ಳುತ್ತವೆ ಅಂತ ಹೇಳಬಹುದು. ನ್ಯಾಯ ಸಂಬಂಧವಾದಂತಹ ಯಾವುದಾದರೂ ಅಂದರೆ ನ್ಯಾಯಾಲಯದಲ್ಲಿರ್ತಕ್ಕಂತಹ ಕೋರ್ಟು ಕೋರ್ಟ್ ವಿಚಾರಗಳಲ್ಲಿ ಶುಭ ಫಲಗಳನ್ನು ಕಾಣಲಿದ್ದೀರಿ. ಈ ಸಮಯ ಅನೇಕ ರೀತಿಯ ವಿಷಯಗಳಲ್ಲಿ ಜಯ ನಿಮ್ಮದಾಗ್ತಕ್ಕಂತಹ ಅವಕಾಶಗಳಿದೆ ಅಂತ ಹೇಳಬಹುದು. ಹಾಗೆ ಉದ್ಯೋಗದಲ್ಲಿರ್ತಕ್ಕಂಥವರ ಫಲಗಳನ್ನು ಗಮನಿಸೋದಾದರೆ ಮುಖ್ಯವಾಗಿ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಬಹಳಷ್ಟು ಅನುಕೂಲ ಕಾಣಲಿದ್ದೀರಿ. ನವೆಂಬರ್ ಮೊದಲ ಎರಡು ವಾರಗಳಲ್ಲಿ ಸ್ವಲ್ಪ ಮಟ್ಟಿನ ದೂರ ಸ್ಥಳಗಳಿಗೆ ಪ್ರಯಾಣ ಬೆಳೆಸಿ ಆ ಸ್ಥಳದಲ್ಲಿ ಕಾರ್ಯನಿರ್ವಹಿಸುವಂತಹ ಸಾಧ್ಯತೆಗಳಿವೆ. ಹಾಗೆ ಈ ನವೆಂಬರ್ ಹನ್ನೆರಡರಿಂದ ತಿಂಗಳ ಅಂತ್ಯದಲ್ಲಿ ಉದ್ಯೋಗದಲ್ಲಿ ಕೆಲವರಿಗೆ ವೇತನ ಹೆಚ್ಚಳ ಆಗ್ತಕ್ಕಂತಹ ಸಾಧ್ಯತೆಗಳು ಸಹ ಬಲವಾಗಿವೆ. ಇನ್ನು ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರು ಅಂದರೆ ಈ ಪ್ರೈವೇಟ್ ಸೆಕ್ಟರ್ನಲ್ಲಿ ಯಾರು ಉದ್ಯೋಗ ಮಾಡ್ತಾರೆ ಅವರು ತಮ್ಮ ಕಾರ್ಯಗಳಲ್ಲಿ ತಮ್ಮ ಸಹೋದ್ಯೋಗಿಗಳಿಂದ ಸಾಕಷ್ಟು ಸಹಾಯವನ್ನು ಪಡಿತೀರಿ. ನಿಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ಸಹ ನಿಮ್ಮ ಸಹೋದ್ಯೋಗಿಗಳ ಸಹಕಾರ ದೊರೆಯುತ್ತವೆ. ಉದ್ಯೋಗ ಸ್ಥಳದಲ್ಲಿ ಸಂತೋಷಕರವಾದಂತಹ ವಾತಾವರಣ ಕೂಡಿ ಬರುವುದರ ಜೊತೆಗೆ ಕೆಲಸದ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಸಹ ತೋರಲಿದ್ದೀರಿ. ನವೆಂಬರ್ ತಿಂಗಳ ಮೂರು ಮತ್ತು ನಾಲ್ಕನೇ ವಾರದಲ್ಲಿ ಅರ್ಹತೆ ಉಳ್ಳಂತಹ ಕೆಲವರಿಗೆ ಅನೇಕ ದಿನಗಳಿಂದ ವೆಯ್ಟಿಂಗ್ನಲ್ಲಿರ್ತಕ್ಕಂಥವರಿಗೆ ಪ್ರಮೋಷನ್ ಪಡೆಯುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿದೆ. ಇನ್ನು ಕರ್ಕಾಟಕ ರಾಶಿಯವರ ವ್ಯಾಪಾರ ಬಿಸ್ನೆಸ್ನಲ್ಲಿರ್ತಕ್ಕಂಥವರ ಫಲಗಳು ನೋಡೋದಾದರೆ ಈ ತಿಂಗಳು ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಪಡೆಯುವ ಅವಕಾಶಗಳು ಕಾಣಬಹುದು. ಕಳೆದ ಮೂರು ಮಾಸಗಳಿಗೆ ಹೋಲಿಸಿದರೆ ಈ ಮಾಸ ವ್ಯಾಪಾರ ಕ್ಷೇತ್ರದಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಕಾಣಲಿದ್ದೀರಿ. ವ್ಯಾಪಾರ ಸ್ಥಳದಲ್ಲಿ ಸಾಕಷ್ಟು ಬದಲಾವಣೆಯೊಂದಿಗೆ ಅನೇಕ ಹೊಸ ಗ್ರಾಹಕರ ಪರಿಚಯವಾಗುತ್ತವೆ. ಈ ಪರಿಚಯವಾದಂತಹ ವ್ಯಕ್ತಿಗಳಿಂದ ನಿಮ್ಮ ವ್ಯಾಪಾರವು ಸಾಕಷ್ಟು ಅನುಕೂಲವನ್ನು ಪಡೆಯುತ್ತವೆ. ಈ ಸಮಯ ನಿಮ್ಮ ಬಳಿ ಕೆಲಸ ಮಾಡ್ತಕ್ಕಂಥವರು ಸಹ ನಿಮ್ಮ ಪ್ರಯತ್ನಗಳಿಗೆ ಕೈ ಜೋಡಿಸಲಿದ್ದಾರೆ. ಅಂದರೆ ನಿಮ್ಮ ಕಾರ್ಮಿಕರ ಸಹಕಾರದಿಂದ ನಿಮ್ಮ ವ್ಯಾಪಾರ ಕ್ಷೇತ್ರವು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯುವಂತಹ ಸಾಧ್ಯತೆಗಳು ಬಲವಾಗಿರುತ್ತವೆ. ಹಾಗೆ ಕಟಕ ರಾಶಿಯವರ ಆರೋಗ್ಯ ವಿಚಾರವೆಂದರೆ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆಗಳು ಕಾಡೋದಿಲ್ಲ. ಆರೋಗ್ಯವು ಬಹಳ ಅದ್ಭುತವಾಗಿದೆ ಅಂತ ಹೇಳಬಹುದು. ಈ ಹಿಂದೆ ಸಾಕಷ್ಟು ದಿನಗಳಿಂದ ಅನಾರೋಗ್ಯದಂದೇ ಇರ್ತಕ್ಕಂತಹ ಕಟಕ ರಾಶಿಯವರು ಸಹ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿನ ಚೇತರಿಕೆಯನ್ನು ಕಾಣಲಿದ್ದೀರಿ. ಕಟಕ ರಾಶಿಯ ವಿದ್ಯಾರ್ಥಿಗಳೇ, ಈ ನವೆಂಬರ್ ಸ್ವಲ್ಪ ಮಟ್ಟಿನ ವಿದ್ಯೆಯಲ್ಲಿ ಹೆಚ್ಚಿನ ಗಮನವಿಡಿ. ವಿದ್ಯೆಗಾಗಿ ಹೆಚ್ಚಿನ ಒಂದು ಸಮಯವನ್ನು ಕೊಡ್ತಕ್ಕಂತಹದ್ದನ್ನು ಮಾಡಿ. ಗ್ರಹಗಳ ಗೋಚಾರ ರೀತ್ಯ ವಿದ್ಯೆಯಲ್ಲಿ ಹೆಚ್ಚಿನ ಸಮಯ ಕೊಡೋದ್ರಿಂದ ಸಾಕಷ್ಟು ಅನುಕೂಲಗಳನ್ನು ಪಡಿತೀರಿ.
ಇನ್ನು ಕಟಕ ರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಹೇಗಿರಲಿದೆ ಅಂದರೆ, ಧನಲಾಭವಿದೆ, ಆದರೆ ಬಂದಂತಹ ಹಣಕ್ಕೆ ಸರಿಯಾಗಿ ಖರ್ಚುಗಳು ಸಹ ಕಾಣುತ್ತವೆ. ಮುಖ್ಯವಾಗಿ ನವೆಂಬರ್ ಹನ್ನೆರಡರಿಂದ ಇಪ್ಪತ್ತೈದರ ಮಧ್ಯಕಾಲದಲ್ಲಿ ಹೆಚ್ಚಿನ ಖರ್ಚುಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಯ ನಿಮ್ಮ ಆದಾಯಕ್ಕಿಂತ ಮೀರಿದ ಖರ್ಚನ್ನು ಮಾಡ್ತಕ್ಕಂತಹ ಪ್ರಯತ್ನವನ್ನು ಮಾಡಬೇಡಿ. ಯಾವುದೇ ವಸ್ತು ಖರೀದಿಸುವಾಗ ಇದು ಈ ಸಮಯದಲ್ಲಿ ನಮಗೆ ಅವಶ್ಯಕತೆ ಇದೆಯೇ ಎಂದು ಆಲೋಚಿಸಿ, ಹಾಗೆ ಅನಗತ್ಯ ಖರ್ಚುಗಳಿಂದ ಸ್ವಲ್ಪ ದೂರವಿರ್ತಕ್ಕಂತಹದ್ದು ಸೂಕ್ತ. ತಿಂಗಳಾಂತ್ಯದಲ್ಲಿ ಅಂದರೆ ನವೆಂಬರ್ ಕೊನೆಯ ವಾರ ಹೆಚ್ಚಿನ ಧನಲಾಭ ಆಗಬಹುದು ಅಥವಾ ಆಕಸ್ಮಿಕವಾಗಿ ಧನ ಬರ್ತಕ್ಕಂತಹ ಸಾಧ್ಯತೆಗಳು ಇವೆ. ಕುಟುಂಬ ವಿಚಾರವೆಂದರೆ ಕುಟುಂಬ ವಿಚಾರ ಕಟಕ ರಾಶಿಯವರಿಗೆ ಈ ನವೆಂಬರ್ ತಿಂಗಳು ಕುಟುಂಬದೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯಲಿದ್ದೀರಿ. ದಂಪತಿಗಳಲ್ಲಿ ಒಳ್ಳೆಯ ಬಾಂಡಿಂಗ್, ಪ್ರೀತಿಯನ್ನು ಕಾಣಬಹುದು. ಮುಖ್ಯವಾಗಿ ರಿಲೇಟಿವ್ಸ್, ಬಂಧುಗಳಿಂದ ಹೆಚ್ಚಿನ ಗೌರವವನ್ನು ಪಡೆದುಕೊಳ್ತೀರಿ. ಹಾಗೆ ಜಾಯಿಂಟ್ ಫ್ಯಾಮಿಲಿ ಇರ್ತಕ್ಕಂಥವರಿಗೆ, ಯಾರು ಒಟ್ಟು ಕುಟುಂಬಗಳಿರ್ತಾರೆ ಅವರಿಗೆ ಹೆಚ್ಚಿನ ಅನುಕೂಲವಾಗುತ್ತವೆ. ಒಟ್ಟು ಕುಟುಂಬದಲ್ಲಿರ್ತಕ್ಕಂಥವರಿಗೆ ಒಡ ಹುಟ್ಟಿದಂತಹ ಸೋದರ ಸೋದರಿಯರಿಂದ ಆರ್ಥಿಕವಾಗಿ ಸಹಾಯವೂ ಸಹ ದೊರೆಯಲಿದೆ. ಟೋಟಲಿ ಕುಟುಂಬ ವಿಚಾರ ಸಂತೋಷದಿಂದ ಕೂಡಿರ್ತದೆ ಅಂತ ಹೇಳಬಹುದು. ನಿರುದ್ಯೋಗಿಗಳು ಯಾರು ಉದ್ಯೋಗಕ್ಕಾಗಿ ಪ್ರಯತ್ನವನ್ನು ಮಾಡ್ತಿದ್ದೀರಿ, ಈ ನವೆಂಬರ್ ಎರಡು ಮತ್ತು ಮೂರನೇ ವಾರ ಅಂದರೆ ನವೆಂಬರ್ ಹನ್ನೊಂದರಿಂದ ಇಪ್ಪತ್ತೆರಡರ ಸಮಯದಲ್ಲಿ ಉದ್ಯೋಗದ ಅವಕಾಶಗಳನ್ನು ಕಾಣಲಿದ್ದೀರಿ. ಈ ಸಮಯ ಕಟಕ ರಾಶಿಯ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರೆಯುವುದು ಮತ್ತು ನಿಮ್ಮ ಉದ್ಯೋಗದ ಹುಡುಕಾಟದಲ್ಲಿ ಖಂಡಿತವಾಗಿಯೂ ತಾವು ಯಶಸ್ವಿಯಾಗ್ತೀರಿ ಅಂತ ಹೇಳಬಹುದು. ಅವಿವಾಹಿತ ಕಟಕ ರಾಶಿಯ ಯುವಕ ಯುವತಿಯರೇ, ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಈ ನವೆಂಬರ್ ತಿಂಗಳಲ್ಲಿ ವಿವಾಹ ಭಾಗ್ಯ ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಮುಖ್ಯವಾಗಿ ಕಟಕ ರಾಶಿಯ ಯುವತಿಯರಿಗೆ ನವೆಂಬರ್ ಮಾಸದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಕಟಕ ರಾಶಿಯವರ ಪ್ರೀತಿ ಪ್ರೇಮ ವಿಚಾರವೆಂದರೆ, ಪ್ರೀತಿಯಲ್ಲಿರ್ತಕ್ಕಂಥವರು ತಮ್ಮ ಪ್ರೇಮ ಜೀವನವನ್ನು ವಿವಾಹ ಜೀವನವನ್ನಾಗಿ ಮಾಡಿಕೊಳ್ತಕ್ಕಂತಹ ಪ್ರಯತ್ನದಲ್ಲಿ ಯಶಸ್ವಿಯಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಕೆಲವರು ತಮ್ಮ ಪ್ರೀತಿಯ ವಿಚಾರವನ್ನು ಕುಟುಂಬದೊಂದಿಗೆ ತಿಳಿಸುವಂತಹ, ಅಂದರೆ ಮನೆಯಲ್ಲಿ ಹಿರಿಯರ ಗಮನಕ್ಕೆ ತರುವಂತಹ ಒಂದು ಮನಸ್ಸನ್ನು ಸಹ ಮಾಡಲಿದ್ದಾರೆ. ಇನ್ನು ನವೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರ ಅದೃಷ್ಟ ಸಂಖ್ಯೆ ಎರಡು, ಅದೃಷ್ಟದ ವರ್ಣ ಬಿಳಿ, ಅದೃಷ್ಟದ ವಾರ ಬುಧವಾರ ಮತ್ತು ಶುಕ್ರವಾರ. ಇದಿಷ್ಟು ಕಟಕ ರಾಶಿಯವರ ನವೆಂಬರ್ ತಿಂಗಳ ಫಲಗಳು. ವೀಕ್ಷಕರೇ, ಕಟಕ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.